ನಮಗ ಅಳ್ಯಾನ್ ಬಗ್ಗೆ ಒಂದ್ ಗ್ಯಾರಂಟಿ ಐತಿ, ಅವನ್ ಮ್ಯಾಗ ನಂಬಿಕೆನೂ ಐತಿ. ನಮಗ ಅವ್ರ ಅವ್ವನ್ ಬಗ್ಗೆ ನಂಬಿಕೆ ಇಲ್ಲ. ನಾನು ನನ್ನ ಮಗಳನ್ನ ಅವ್ನ ನಿಂಬಲ್ಲಿ ಕಳಿಸ್ಬೇಕಂತಂದ್ರ ಅವ್ನ್ 2 ಎಕರೆ ಹೊಲ ಏನೈತಲ್ಲ ನನ್ನ ಮಗಳ ಹೆಸರಲ್ಲೇ ಮಾಡ್ಬೇಕ ಅಂದ್ರ ಕಳ್ಸೋಣ, ಇಲ್ದ್ರ ಕಳ್ಸಂಗಿಲ್ಲ.
ನಮ್ಮ ಸಂಸಾರ ಹರಕ ಗುಡಾರ, ಜಗಳವೆಂಬ ದೈವವೇ ನಮಗಾಧಾರ. ಆ ಜಗಳದಿಂದ ನಮ್ಮ ಬಾಳೆ ಹರಕ ಗೂಡಾರ.
ಏ ಏನ್ ಲೇ, ಏನ್ ಮಾಡಕ್ ಹೋಗಿ ಏನಾತ್ಲಿ ಇದ? ಸಿಡ್ಸಿ ಗಂಡ ನಿನ್ನ ಬಾಳೆ ಸುದ್ದ ಮಾಡಕ್ ಹೋಗಿ ನನ್ನ ಬಾಳೆ ಎಲ್ಲ ಸತ್ಯ ಅನಾಸ ಹಾಕ್ ಬಂತಲ್ಲ.
ಸತ್ಯಾನಾಶ.
ಏನು ಮಾವ ಇವ್ರ ಕಂಡೀಷನ್ ಹಿಂಗ್ ಹಾಕಿದಲ್ಲ ಇವ್ ನಮ್ಮ ಮಾವ ಅಲ್ರಿ ಹಿರಿಯಾರ.
ಏನ್ ನನಗೂ ಏನ್ ತಿಳಿವಲ್ತಪ್ಪ.
ಈಗ ನಮ್ಮ ಅವ್ವ 2 ಎಕರೆ ಹೊಲ ಇಕ್ಕಿ ಹೆಸರ್ಲಿ ಹಸ್ತಾಳು.
ಒಂದಿನ ಕಾಲಕ್ಕೆ ಹಚ್ಬೇಕಪ್ಪ.
ಈ ಅಂದಿನ ಕಾಲಕ್ಕೆ ನಿಮ್ಮ ಅವ್ವನ ಬಾಯಿಗೆ ಹತ್ತಾವ ಯಾವಲಿ? ನಿಮ್ಮ ಅವ್ವನ ಬಾಯಿಗೆ ಯಾವ ಹತ್ತಾವ?
ಹೆಂಗ್ ಮಾಡುದು ಇದಕ್ಕ? ಹೆಂಗ್ ಮಾಡುದು ಇದಕ್ಕ?
ಏನ್ ನನಗೂ ತಿಳಿವಲ್ತೆ ದೋಸ್ತ. ನಾನು ಇಂತ್ರ ಕರ್ಕೊಂಡು ಹೋಗೋಣ ಮರಯ, ಮತ್ತೆ ಏನ ಮನಿ ಆದ್ರೆ ಇದೇನ ಸುದ್ದ ಆಗುದಿಲ್ಲ. ಅದ ಹೇಳ್ತಾನ ಅಲ್ಲಿ ಇಲ್ಲಿ ಇಲ್ಲಿ ನಿನ್ನ ಸಲುವಾಗಿ ಆಗಿ ನಾ ಅಲ್ಲಿ ನಾನು ಸತ್ಯಾನ ಸಾಯ ಹೊಂಟದ ಬಾಳೆವ.
ಆತೋ ಮಾವ, ಮತ್ತೆ ಏನ್ ಮಾಡಾಕ್ ಬರ್ತೈತಿ ಇದು? ಇಲ್ಲ ಮಾವ, ಈಗ ನನ್ನ ಸಲುವಾಗಿ ನಿನ್ನ ಬಾಳೆನು ಹಾಳದು ಚಲೋ ಆಗುಲ್ಲ.
ಮತ್ತ
ಆತ ನಿನ್ ಹೆಂಡತಿ ನೀ ಕರ್ಕೊಂಡ್ ಹೋಗಂತೆ.
ಮತ್ತ ಏನ್ ಮಾಡಿ
ಏನಾಗ್ತ
ನೀನು ಅಟ್ ನಿಮ್ಮ ಅವ್ವ ಹೇಳ.
ಹೋಗೋ ಮರಯನ?
ಎಟ್ ಹೇಳುದ್ರಿ ಆಕಿಗೆ? ಎಟ್ ಹೇಳುದ ತಿಳ್ಕೋದಿಲ್ಲ ಇಲ್ಲ ಆಕೆ.
ಬರೀ ಮಗಳ ಅಟ್ಟ ಚಲೋ ಇರ್ಲಿ, ಸೊಸಿ ಚಲೋ ಇರಬಾರ್ದಂದ್ರ ಹೆಂಗಿದ?
ಮತ್ತ ಎಂತ ಅದ ಏಕದ ಈಗ ಒಂದ್ ಕೆಲಸ ಮಾಡು, ಇನ್ನೂ ಒಂದ್ ಮಾತ ಹೇಳಿ ಉಣ್ಣಕ್ಕೆ ಬರುವಾಗ ಏನ ಹಿಂಗಿಂಗ ಐತಿ ಹಿಂಗಿಂಗ ಐತಿ, ಮತ್ತೆ ಅದನ್ನ ಸರಿ ಮಾಡ್ಕೋತೆ.
ಅಲ್ಲ ಈಗ ನಾವು ಮನಿಗ್ ಹೋಕ್ಕೋ, ಮನಿಗ್ ಹೋದಾಗ ನೀವು ಇಬ್ರು ಒಂದ್ ಸ್ವಲ್ಪ ಹೇಳ್ರಿ.
ಕೇಳಿಲ್ಲ ಅಂತಂದ್ರ ನೀವಿಬ್ರು ತಾಯಿ ಮಗ ಏನ ಹಾಳೆ ಬಾವಿ ಬಿಡುವಾರ. ನಾನು ನಿಂತಿ ಕರ್ಕೊಂಡ ಹೋಗಿ ಬಿಡ ನೋಡಪ್ಪ.
ಕೇಳಾರ ಎಟ್ ಹೇಳುದ್ರಿ?
ಬಾ ಬಾ.
ನಡಿ,
ಏನ್ ನನ್ನ ದೈವದಾಗ ಇದ್ದಿದ್ದ ಆಕತ್ ನಡ್ರಿ, ಮತ್ತೆ ಏನ್ ಮಾಡಾಕ್ ಬರ್ತೈತಿ.
ನೀನು ಅಟ್ ವಿಚಾರ ಮಾಡ್ಬೇಕಿದ್ರಾಗ. ಹಾ,
ಸೋಮಣ್ಣ, ನಮ್ಮ ಅವ್ವಾಗಟ್ಟ ನೀವ ಏನಾರ ಹೇಳ್ರಿ, ಹೆಂಗಾರ ಮಾಡಿ.
ಏನ್ ನಿಮ್ಮ ಅವ್ವ ಹೇಳಿದ್ರಾಗ ಏನಾಯ್ತು ಯಪ್ಪ? ಅಲ್ಲ ಆಕಿ ಅವನು ಅವ್ರ ಹುಡುಗಿ ಅಪ್ಪ ಏನ್ ಹೇಳಿದ್ ನೋಡಿದ್ ಗೊತ್ತಾತಲ್ಲ ನಿಂಗ?
ಅದೇ ಬಿಡ್ರಿ, ಆ ಎರಡು
ಅಲ್ವ ನಿಮ್ದು 2 ಎಕರೆ ಅವ್ನ ಹೆಂಡತಿ ಹೆಸರು ಹೆಚ್ಚ ಅಂತಾನವ,
ಹಚ್ ಬಿಡ್ಲಾ.
ನಮ್ಮ ಅವ್ವ ನಂದೇನಿಲ್ರಿ, ನಾ ಹಚ್ಚಾಕ ರೆಡಿನ ಅದನ,
ಈಗ ನೋಡ ಹೆಂಗಾದ್ರು ಇವ್ರ ಮನ್ಯಾಗ ಇರ್ತಾಳಕ್ಯ.
ಅಟ್ ಹೆಚ್ಚ ಬಿಡೋಗ್ರು.
ನಾ ರೆಡಿ ಅದನು ಮಾವ. ನಮ್ಮ ಅವ್ವ ಹ್ಞೂ ಅಂದ್ರೆ ಇವತ್ತಿಂದ ಇವತ್ತನ ಕಾಗದ ಪತ್ರ ಮಾಡೋಣ, ಅದ್ರಾಗೇನ.
ಹ ನಿಮ್ಮ ಅವ್ವ ತಿಡ್ಡದಾಳಪ್ಪ, ನಿಮ್ಮ ಅವ್ವನ ಸುದ್ದಿಗೆ ನಾ ಬರುದಿಲ್ಲ. ನೀ ನೋಡಪ್ಪ, ನೀ ಏನಿದ್ದು ನಾನು ಬಗೆಹರಿಸ್ಕೋರಿ ನೋಡ.
ಈಗ
ಮೊದ್ಲೇ ಹೇಳ್ತಾನ, ಅಲ್ಲಿ ನಾವು ನಮ್ಮ ಮನ್ಯಾಗ ಎಲ್ಲಾ ನಿಗ್ರಹಿತಿಟ್ಟತ್ತೆ. ನಾವ್ ಒಬ್ಬಟ್ಟೆ ಏನ್ ಮಾಡ್ಕೊಂತಿರ್ಬೇಕಲೇ?
ಈಗ ಈಗ ಹೆಂಗ್ ನಿನ್ನ ಹೆಂಡತಿ ಕರ್ಕೊಂಡ್ ಹೋಗ ಹೆಂಗ್ ನೀ?
ನಾ ಕರ್ಕೊಂಡ್ ಹಾಕಣಪ್ಪ ನೋಡು, ಇವ್ರು ಅವ್ವ ಇವ ಏನ್ ಮಾತಾಡ್ತಾರ ನೋಡು ನಡಿ ಮೊದಲು.
ಇವ್ರ ಬಲ್ ನೀ ಯಾಕೆ ಸೈದದ?
ಹ್ಞೂ ನಿಮ್ಮ ಅವ್ಗ ನೀನೇ ಹೇಳ್ಕೊಯಪ್ಪ, ಹಿಂಗ ಹಿಂಗ ಐತಿ ಹಿಂಗ ಹಿಂಗ ಅಂದ್ರು ಅಂತ ಹೇಳ್ಕ್ಯಾರ.
ನಿಮ್ಮ ಅವ್ವ ಆಕಿ ಚೆನ್ನ ನೋಡುದಿಲ್ಲ ಅಂತ ಅದಕ್ಕ ಬರೇ ದಾಗ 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 ಬಡ್ಕೋತ.
ನೀ ನೋಡಾತಿಲ್ಲ ಈಗ. ಯವ್ವ, ಬೀಡವಂಗ ನಾ ಏನ್ ಹೇಳತ್ತೇನ್ ಕೇಳಿಲ್ಲ.
ಏನಾತೆ ಹೇಳ.
ಈಗ ಅಣ್ಣ ವೈನಿ ಕರ್ಕೊಂಡ್ ಬರಕ್ ಹೋಗ್ಯಾನ, ಬರ್ಲಿ.
ಹಾ ಹಾ
ನೀ ಒಟ್ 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 ಮಾಡಕ್ ಹೋಗ್ಬೇಡ, ಸ್ವಲ್ಪ ಸಂಭಾಳ್ಸ್ಕೊಂಡ್ ಹೋಗ್ಬೇ.
ಆತೆ, ಇದಕ್ಕೂ ನಾ ಹೂಣ ಅನ್ನತೇನ ಇಲ್ಲ ಅನ್ನೋಂಗಲ್ಲ. ಆದ್ರ ಆಕಿ ಉಸಾಬರಿನ ತೆಗಿಯೋದಿಲ್ಲ. ನನಗ ಅಕಸ್ಮಾತ್ ಆಕಿ ಏನಾರ ಅಂತ ಇದ್ರ ಉತ್ತರ ಕೊಟ್ಟಳು ನಾನು ಹೊಂದಿಸ್ಕೋದಿಲ್ಲ, ನನಗ ಆಗೋಲ್ಲ.
ಅಲ್ ಬೇ, ನಾನು ಈಗ ಏನಾರ ಉತ್ತರ ಕೊಟ್ಟಿರ್ತೇನಲ್ಲ, ನೀ ಸಂಭಾಳ್ಸ್ಕೋತಿಲ್ಲ, ಹಂಗ ಸಂಭಾಳ್ಸ್ಕೊಲ್ಲ ಏನ್ ಆಗ್ತೈತಿ?
ನೀನು ನನ್ನ ಮಗಳ ಅಂದ್ರ ನಡಿತೈತಿ. ಆಕೆ ಆಕಿ ನನಗ ಸೊಸಿ ಆಕಿ ನನಗ.
ಅಲ್ ಬೇ, ನೀ ಮಾಡಾತಿ ಹಂಗ ನಮ್ ಅತ್ತಿನೂ ಮಾಡ್ತಿದ್ಲು ಅಂದ್ರ?
ಹಂಗ ಅಂದಲ್ಲೇ ಆಯ್ತಿಲ್ಲ ಮನಿ ಕೊಟ್ಟ ನನ್ನ.
ಆಯ್ತವ್ವ, ಇರ್ವತ್ತತ್ತಾಗ ಖರೆ ಹಿಂಗ್ ಮಾಡಿ ಅಣ್ಣನ್ ಜೀವನ ಹಾಳ್ ಮಾಡ್ಬೇಡ. ಸ್ವಲ್ಪ ಆಕಿ ಬಂದಾಗ ಸಂಭಾಳ್ಸ್ಕೊಂಡ್ ಇರ್.
ಎಲ್ಲದ ಆಕೆ? ಎಲ್ಲಿದಾಳ ಆಕೆ? ಬರ್ಲಿಲ್ಲಲ್ಲ ಆಕೆ? ನನಗ್ ಗೊತ್ತಿರ್ತದ, ಬ್ಯಾಡಲ ಬ್ಯಾಡಲ ಆಕಿನ ಕರೆಯಾಕ ಹೋಗ್ಬೇಡ ಅಂತ ಅಂದ್ರ ಸಂಬಂಧ ಬಾದಿನಿ. ನನ್ನ ಮಾತ್ ನೀ ಎಲ್ಲಿ ಕೇಳ್ತಿ?
ಸಮಾಧಾನ ತಗೋ, ಸಮಾಧಾನ ತಗೋ.
ನನಗ್ ಗೊತ್ತಾತಮ್ಮ, ಆಕಿ ಬರ್ದಿಲ್ಲ, ಆಕೆ ಬಾಳ ಮಂಡ ಏನದಾಳ ಆಕೆ.
ಏ ಯವ್ವ, ಸ್ವಲ್ಪ ಬಾಯಿ ಮುಚ್ಚ, ಕೇಳಾರ ಕೇಳೋಣ ಅಣ್ಣಾಗ ಏನಾಗೈತಿ?
ಏನ್ ಕೇಳ್ತಿ? ಬಂದಿಲ್ಲ ನೋಡಾಕೆ ಆಕಾರಕ್ಕ. ಮತ್ ಹಿರಿಯರ್ ಕರ್ಕೊಂಡ್ ಹೋಗ್ಯಾನ, ಹಿರಿಯರನ್ನ. ನಾ ಬೇಕಾದಂಗ ಹೇಳಾಕತ್ತೇನ, ನನ್ನ ಬರ್ತಿಲ್ಲ ಮರ್ತ್ ಹಿರಿಯರ್ ಕರ್ಕೊಂಡ್ ಹೋಗ್ಯಾನ.
ಇಲ್ಲೇ ಅಪ್ಪ ಅಡ್ಡಾಡ್ಕೊಂತ ಯಾಕೆ ಹೋಕ್ಕಿವ ಮರಯ? ದನಗಳಿಗೆ ಎತ್ತುಗಳಿಗೆ ಅದು ನೀರದು ಕುಡಿಸಿ ಮೇವ ಅದು ಒಗಿದು ಐತೋ ಇಲ್ಲೋ ನಿಂದ?
ಎದಕ್ ಸುಮ್ರಪ್ಪ, ಒಟ ಒಟ ಪಿಟಿ ಪಿಟಿ ಬರೀ ಇದ ಆದ್ನಿಂದ.
ಹೋಗ ಹೋಗ ಒಂದಿಟ್ಟು ನೀರದು ಕುಡ್ಸೋಗ ಒಂದಿಟ್ಟ ಹೋಗಿ ಹೇಳಿಸ್ ಒಂದ ಹೇಳ್ದು ಅಂದ್ರೆ ಮಾಡಿದ ಮಾಡೋದು ಅಲ್ಲಿ ದಗದದ ತಿಳ್ಕೊಬೇಕ. ನೀರ್ ಕುಡ್ಸಿದಿಲ್ಲ ಹೋಗಿ ಮೇವದು ತೊಗೊಂಬರೋಗಣ್ಣ, ಮೇವದು ಹಾಕವ್ ಕಟ್ಟ ಐತಿಲ್ ನೋಡಲ್ಲಿ ಒಳಗ್ ಮೇವ.
ಯವ್ವ, ಅಪ್ಪ ಕಡೆ ಹೋಗುನ್ ಬೇ.
ನೋಡಿದೇನವಾ ಮಗಳ, ನಿನ್ ಗಂಡ 2 ಎಕರೆ ಹೊಲ ಹಚ್ಚಂದಾನ, ನಿನ್ ಬಿಟ್ಟು ಹಂಗ ಹೋದ. ಹಾನು ಅನ್ಲಿಲ್ಲ ಹೂನು ಅನ್ಲಿಲ್ಲ ಅವ.
ಯಾಕಪ್ಪ ನಮಗರ 2 ಎಕರೆ ಹೊಲ ನನ್ಗೆ ಎದಕ್ ಬೇಕದೆಲ್ಲ?
ಅದ ಆತ್ವಾ, ನಮ್ದು ರಗಡ್ ಐತೆ, ನಾವು ಅವನಿಂದ ಆಸೆ ಪಟ್ಟಿಲ್ಲ. ಅದ್ ಕೊಡ್ತಾನಲ್ಲೋ ನೋಡಾಕಂತೇಳಿ ಅವ್ನ ಮನಸ್ ಕೇರ್ ಸುಮ್ನ ಹೋದವ.
ಇಲ್ಲ ಹುಡುಗಿನೂ ಅಪ್ಪ ಅಪ್ಪ ಅನ್ನಕತೈತಿ, ಏನಾರ ಮಾಡಪ್ಪ ನಂಗ್ ಕಳಿಸ್ಕೊಡು.
ಹಂಗ ಎಲ್ಲಾ ನಿನಗ ತಿಳಿದಿಲ್ ಮಗಳ ಇದು. ನಾ ಯಾವಾಗ ಕಳ್ಸ್ಬೇಕು ಅನ್ನೋದು ನನಗ್ ಗೊತ್ತೈತಿ, ನೀ ಅದನ್ನ ವಿಚಾರ ಮಾಡಕ್ ಹೋಗ್ಬೇಡ, ಹೋಗಿ ನೋಡುನ್.
ಇಲ್ಲಪ್ಪ ನಮ್ಮ ಮತ್ತೆ ಹಂಗಿದ್ರಿ ಏನಾತು, ನನ್ ಗಂಡ ಚಲೋ ಅದಾನ.
ನನ್ನ ಮಾತ್ ಕೇಳ್ತಿಲ್ಲ ನೀನು, ನಾ ಕಳ್ಸೋದ್ ಗೊತ್ತಾತ್ ನೀ ನೋಡೋಣ ಹೋಗದನ್ನ.
ಬಾವಾ.
ಇನ್ನು ಮಂದಿ ಭಾಳ ಹೇಳ್ಬೇಕು. ಏ ಮರ ಮಂದಿ ಭಾಳ ಹೇಳ್ಬೇಕಿನ್ನ. ಈ ಬ್ಯಾಟಿ ಊಟ ಅಂದ್ರೆ ಹಿಂಗಪ್ಪ, ಬರೀ ಮಂದಿ ಕುಡ್ಸುದ ಆಕೈತಿ. ಅವನು ಪರವಕ್ಕ ಏನ್ ಅದಾಳೋ ಇಲ್ಲೋ ನೋಡ್ಬೇಕಾಕಿನ್ನಟ್. ಪರವಕ ಪರವಕ, ನಮಸ್ಕಾರ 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 ನಮಸ್ಕಾರ.
ಏ ಬರ್ರಿ, ನಮಸ್ಕಾರ ರೀ, ನಮಸ್ಕಾರ.
ಏನ್ ಆರಾಮ?
ಆರಾಮದೇವಕ್ಕ?
ಏನ್ ಬಾಳ ಬಂದ ದೂರ ಬಂದ್ರಿ?
ಏನಿಲ್ಲಕ್ಕ, ದೇವ್ರಿಗೆ ಮಾಡಿದ್ದು, ಅದಕ್ಕ ಊಟಕ್ಕೆ ಹೇಳಾಕಂತೇಳಿ ಬಣ್ಣ.
ಹೌದು, ಹೊಲ್ದಾನ ಕರೆ ಮಾಡ್ರಿ.
ಎಲ್ಲಾರು ಹ್ಞೂನವ್ವ, ಹೊಲ್ದಾನ್ ಕರಿಯಮ್ಮ ಮಾಡಿದೆವು, ಬ್ಯಾಟಿ ಮಾಡಿದೇವಕ್ಕ.
ಅಯ್ಯ ಬ್ಯಾಟಿ ಮಾಡ್ರಿ ಪಂಗಾರ.
ನಾವು ಭಾಳ ದಿವಸ ಆತ್ ಮಾಡಿರ್ಕಲ್ ಕರಿಯಮ್ಮಗ.
ಹಾ
ಅದು ಏನಾತು ಈ ವರ್ಷ ಮಾಡಬೇಕಂತೇಳಿ ಅದನ್ನ ವಿಚಾರ ಮಾಡ್ಕ್ಯಾರ ಬ್ಯಾಟಿನ ಮಾಡಿದೆವು.
ಹಾ ಚಲೋ ಆತು ಬಿಡಪ್ಪ.
ಅದಕ್ಕೇನೈತಿ ಎಲ್ಲಾರು ಬರ್ರಿ.
ಬರ್ತೇವ ತಮ್ಮ, ಬರ್ತೇವ.
ಅಂದಂಗ ಸೋಮಣ್ಣು ಬಂದಾನು, ಮತ್ತೆ ಮಂಜಪ್ಪ ಬಂದಾನು, ಫಕ್ಕೀರ ಏನ್ ಏನ್ ಯಾಕಿದ್ ಎಲ್ಲಾರು ಕೂಡ್ಸಿದಿ?
ಏನ್ ಇಲ್ಲ ಬಿಡಪ್ಪ, ಏನ್ ಹೇಳೋದು?
ಏನು ಮರ ಮಾತು ಎತ್ರಿ ಬಿಡ್ಯಾಕ್ ನಿಂದಿರ್ತಾನ ಇವನ್ ಮುಂದೆ ಹೇಳುನೋ ಬ್ಯಾಡು. ಆದ್ರಿ ಇವ್ರದ್ದು ಇಬ್ಬರದಾಟ ಗಂಡ ಇದೆ ಜಗಳಿತ್ರಿ.
ಹಾ,
ಅದ್ರ
ಯಾರ ಗಂಡ ಐತಿ ಜಗಳ?
ಏನಿಲ್ರಿ, ಇವನ್ ಹೆಂತಿದು ಇವನ್ ಹೆಂತಿದು ಒಟ್ಟ ಜಗಳಿತ್ರಿ.
ಹಾ,
ಅದಕ್ ಮಾತಾಡಕ್ ಕುಡಿದ್ವು ಅಲ್ರಿ.
ಏ ಪರವಕ್ಕ, ನಿನ್ಗೊಂದಿಟ್ ಏನ್ರ ಬುದ್ಧಿ ಗಿದ್ದಿ ಐತಿಲ್ವ? ಅವು ಏನ ಅವು ಅವು ಜಗಳಾಡ್ತಾವ ನಿನಗಾರ ಗೊತ್ತಾಕೈತಿಲ್ವ? ಏ ನಿನಗ ಹೆಂಡತಿ ಜೋಡಿ ಜಗಳ ಮಾಡೋದು ಗೊತ್ತಾಕೈತಿಲ್ಲ? ಹೆಂಡತಿ ಜೋಡಿ ಜಗಳ ಮಾಡ್ತಿ? ಆ ಒಂದ್ ಲೀಟರ್ ಅರವತ್ತಿಲ್ಲ ನಿಮ್ಗ ಗೊತ್ತಾಕೈತಿಲ್ವ? ಏ ಪರವಕ್ಕ, ನಿನಗಾರ ಒಂದಿಟ್ ಬುದ್ಧಿ ಐತಿಲ್ವ? ಅವೇನೋ ಸಣ್ಣ ಜಗಳ ಆಡ್ತಾವು, ನಿನ್ ಗೊತ್ತಾಗೋದ್ರ ಬುದ್ಧಿ ಹೇಳಾಕ. ನೀನು ನೀನು ಜಗಳ ಮಾಡ್ತಿ, ನೀನು ಜಗಳ ಮಾಡ್ತಿ
ಶಂಕರನವ್ರ ಬರೀ ಬರೀಲಿ, ಅಷ್ಟ್ ದುಡ್ಕಾಕ್ ಹೋಗ್ಬೇಡ್ರಿ, ಬರೀಲಿ. ಈಗ ಹೇಳ್ದ ಕೇಳ್ರಿ, ನಾವ್ ಹೇಳು ಮಟ್ಟಾರ ಕೇಳ್ರಿ, ಸ್ವಲ್ಪ ತಾಳ್ಮೆ ತಗೋರಿ, ಸ್ವಲ್ಪ ತಾಳ್ಮೆ ತಗೋರಿ.
ಅಲ್ಲೋ ಸೋಮನ. ಏನ್ ಹೇಳಿ ಹೇಳಿ?
ಇದು ಈಗಿನ ಜಗಳ ಅಲ್ರಿ, ದೀಡ್ 2 ವರ್ಷದ ಹಿಂದಿನ ಜಗಳರಿ.
ಆ
ಹಂಗ ಚರ್ಚೆ ಮಾಡ್ಕೊಂತ ಕೂತಿದ್ವಿ.
ಹಿಂಗಾತು ಏನು ಮರ, ನಾ ಇದೇ ಜಗಳ ಮಾಡ್ಯಾರ ಅಂತೇಳಿ ನನಗ ಸುಮನ, ನನಗ ಒಂದ್ ಈಟ್ ಗಂಡ ಹೆಂಡತಿ ಜಗಳ ಅಂದ್ರ ನನಗ್ ಹಿಂಗ ಸಿಟ್ಟು ಬರ್ತೈತ್ಲ ಹೇಳ್ತಾನ ನಿನಗ.
ಹ್ಞೂನ್ರಿಪ್ಪ. ಏ ಏನ್ರಿ ನೀವು ಗುರ್ತಾತ್ ಬಿಡ್ರಿ ನೋಡಿದು.
ಬ್ಯಾಡ ಓ ಸೋಮನ, ಅದ ಯಾನ ಮನಿ ಸಿಟ್ಟು ಬರ್ತೈತೆ ನೀ.
ಶಾಂತ್ ರೀ.
ಆಯ್ತ್ ಆಯ್ತು, ಏನೋ ಹಳಿ ಜಗಳಂತಿ, ಏನ್ ನೋಡಿ ಹೋದ್ ಬಗೆಹರಿಸಿ ಕಳಿಸ್ಪ.
ಹಾ ಹಾ ರೀ, ಹಾ ರೀ.
ಆತ್, ಈ ಊಟಕ್ ಬರ್ರಿಪ್ಪ, ನೀವು ಬರ್ರಿ. ಸೋಮಣ್ಣ ನೀನು ಬಾ, ಫಕೀರ ನೀನು ಬಾ ಊಟಕ್ಕ, ಏನ್ ತಪ್ಪು ತಿಳ್ಕೊಬಾರ್ದಮ್ಮ.
ಏ ಬರ್ತೇವ್ರಿ ಬರ್ತೇವ್ರಿ.
ಪರವಕ್ಕ ಎಲ್ಲಾರು ಕರ್ಕೊಂಡ್ ಬರ್ರಿ ಹಂಗಾರ, ನಾ ನಡಿತೇನವಾ.
ಬಂದಾನ ಬರ್ರಿ.
ನಿನ್ನ ಇರ್ತೈತ ಅವನು ನಿನ್ನ ಸಲುವಾಗಿ ನಿನ್ನ ಸಲುವಾಗಿ ನಾನು
ಬಿಡ್ ಬಿಡ್ ಬಿಡು. ಏ ಈ ನಿಮ್ ಜಗಳ ಬಗೆಹರ್ಸು.
ಏನು ನಿನ್ನ ಸಲುವಾಗಿ ನಾ ಸಿಕ್ ಸಿಕ್ಕವ್ರ ಹಿಂದೆ ಕಾಲ್ಮೇಲೆ ಬಿಡಿಸಿ ಹೋಗಿ ಹೊತ್ತು ಸವ ಹಿಡ್ಸಿ ಗಂಟ.
ಕುಂಡ್ರಿ ಇಲ್ಲಿ.
ಸುಮ್ಮನೆ ಸ್ವಲ್ಪ ಕುಡ್ರಿ.
ಅಲ್ಲೋ ಸೋಮ, ನಾವು ಹೇಳ್ಬೇಡ ಹೇಳ್ಬೇಡ ಅಂತ ಸೊನ್ನಿ ಮಾಡತ್ತ ಅವ್ನ್ ಯಾಕೆ ಹೇಳಕ್ ಹೋದ್ವಿ ಮರಯ?
ಅಲ್ಲೂ ಹಿರಿಯ ಮನುಷ್ಯ ಅರ್ಧ ಹೆಂಗ್ ಹೇಳುಲ್ಲ, ಕುಂಡ್ರಾಕ್ ಬರತ್ ಹೇಳುವ.
ಅವ್ ಮನುಷ್ಯ ಉಪಯೋಗ ಇಲ್ಲ. ಅವ ಗಂಡ ಐತಿ ಜಗಳ ಅಂದ್ರ ಮೊದಲು ಯಾರು ಕಟ್ಟದ ಬಿಡ್ತಾನಂತ ಅವ. ಈಗ ನೀನೇ ಹೇಳಿದ್ದಿಲ್ಲ ಮೊನ್ನೆ.
ಏ ನೆನಪು ತೆಗಿಬ್ಯಾಡ, ಸುಮ್ಮನೆ ನಿಂದ್ರು.
ಕುಂಡ್ರಿ ಕುಂಡ್ರಿ ಹೇಳ್ತಾನೆ, ಕುಂಡ್ರಿ ಕುಂಡ್ರಿ ಇಲ್ಲೇ ಕುಂಡ್ರಿ. ಸುಮ್ ಸಮಾಧಾನ ತಗೋ ಒಂದಿಟ್ಟ. ಏನ್ ಆಗುದಾಗೈತಿ.
ನೋಡ್ಬೆ, ನೀನು ಶಾಂತಿ ಇರಲ್ಲ, ಓಣ್ಯಾಗೆಲ್ಲ ನಗೋ ಹಂಗ್ ಮಾಡಿರ್ತಿ.
ಈಗ ಬಿಡ್ರಿ ಸೋಮಣ್ಣ, ಅಲ್ಲಿ ಏನ್ ನಡೀತ ಅನ್ನೋದನ್ನ ಸ್ವಲ್ಪ ನಮ್ಮ ಅವ್ವಾಗಡ ತಿಳಿಸಿ ಹೇಳ್ಬಿಡ್ರಿ.
ಹೇಳಪ್ಪ, ನೀನ ಹೇಳ.
ನಾನ ಹೇಳಿ
ಹೇಳ್ರಿ.
ಹೇಳಣ ಹೇಳಿ, ಏನಾತು?
ಪರಮ,
ಹೇಳಪ್ಪ.
ಆ ಹುಡುಗಿ ಅಪ್ಪದಲ್ಲ ಒಂದ್ ಕಂಡೀಷನ್ ಹಾಕ್ಯಾನವ ಅವ.
ಹಾ, ಏನಂತ ಕಂಡೀಷನ್ ಹಾಕ್ಯಾನವ?
ನೀ ಸ್ವಲ್ಪ ಶಾಂತ ರೀತಿಯಿಂದ ಇರುವ.
ಈಗಾರ ಶಾಂತ ಆಗ್ಯವ.
ಏನಿಲ್ಲ, ಅಕ್ಕಿನ ನಿಮ್ ಮನಿಗ್ ಕಳಿಸ್ಬೇಕಂದ್ರ ಅಕ್ಕಿ ಹೆಸರ್ಲೆ ನಿಂದ್ 2 ಎಕರೆ ಹೊಲ ಐತ್ಲಾ, ಅಕ್ಕಿ ಹೆಸರಿಗೆ ಹಚ್ಬೇಕಂತದನ್ನ.
ನಾನ್ 2 ಎಕರೆ ಹೊಲ ಆಕಿಗ್ ಹಚ್ಚಿ ಆಕಿ ಬರ್ತಾಳ ಅಂತ ಆಕಿದೇನು ಕೆಲಸ ಐತಿ ಇಲ್ಲಿ? ಬಾಡೆ ಹೇಳಿದ್ನಾರ ಏನ್ ಕೇಳಿಲ್ಲವ
ಹಂಗಲ್ವ, ವಿಚಾರ ಮಾಡಿ ನೋಡ. ಅಕ್ಕಿ ಹಂಗಾರು ಇಲ್ಲೇ ಇರಾಕೆ ಹಚ್ಚಿರ ಚಲೋ ಆಕತ್ತಂತ ನಮ್ಮಿಬ್ಬರು ಅಭಿಪ್ರಾಯ.
ಅಂತಿ ತಮ್ಮ. ಈಗ ನಮ್ಮ ಕೈ ಕೊಡತಾಳ ಆಕೆ. ನಾ 2 ಎಕರೆ ಹೊಲ ಹಚ್ಚಿ ನಾನು ಹೋಗಿ ತವ್ರ ಮ್ಯಾಗ ಕುಂದರ ಅತ್ತೇನ ಮಾಡಾಕ್ ಬರ್ತೈತ್ನ? ಆಗುಲ್ಲ ನನಗ.
ಯವ್ವ
ನನಗ ಆಗುಲ್ಲ. ಆಕೆ ಬರ್ದ ಬೇಡ ನನ್ನ ಮನೆಗೆ, ಆಕೆ ಬರ್ದ ಬೇಡ.
ಯವ್ವ ಹಂತಾಕಿ, ಯವ್ವ ಹಂತಾಕಿ.
ನಾ ಹೇಳೋದ್ ಕೇಳಿಲ್ಲ. ಈಗ ಹಿಂಗ್ ಮಾಡೋಣ, ಆ ಹುಡುಗಿ ಹೆಸರ್ಲೆ ನಿನ್ ಗಂಡನ ಹೆಸರ್ಲೆ ನಿನ್ನ ಹೆಸರ್ಲೆ ಜಾಯಿಂಟ್ ಅಕೌಂಟ್ನಾಗ ಇಡೋಣ, ಉತ್ತಾರ ಮಾಡ್ಸೋಣ ಅದನ್ನ.
ಏನು ತಮ್ಮ ಆಯ್ತು, ನನಗ್ ಬೇಡ, ನನ್ನ ಮನೆಗೆ ಬೇಡ, ನನಗೆ ಒಟ್ಟ ಬೇಡ ಬೇಡ. ಆಕೆ ನಾ ಹೊಲ ಹಚ್ಚೋದಿಲ್ಲ. ನನ್ನ ಹೊಲ ನನ್ನ ಹೆಸರು ಇಟ್ಕೊಂಡು ನನ್ನ ಮಗನ ಹೆಸರು ನನ್ನ ಹೆಸರು.
ಏ ಅತ್ತವ್ವ,
ಯಾಕ?
ನೀನು ನಿನ್ನ ಸೊಸಿನ ಕರ್ಕೊಂಡ್ ಬಾ, ಬೇಕಾರ್ ಬಿಡ. ನಾನು ನನ್ನ ಹೆಂಡತಿ ಮಕ್ಕಳನ್ನ ಕರ್ಕೊಂಡ್ ಕ್ಯಾಸ್ ನಾ ಮನಿಗ್ ಹೋಗಣ್ಣ.
ತಡಿ ತಡಿ ತಡಿ, ನೀನ್ ಹೆಂಡತಿ ನನ್ನ ಮಗನ ಕರ್ಕೊಂಡ್ ಹೋಗಲ್ಲ ಯಾಕ?
ಹೋ,
ನನಗೇನ ಕರಾರ್ ಮಾಡಿದ್ ನೀನು? ಆ ಏನ್ ಮಾಡಿದ್ದೆ?
ನಿನಗೇನ್ ಕರಾರ್ ಮಾಡಿದ್ನ್ಯಾ
ಇವನ್ ಹೆಂಡತಿ ಕರ್ಕೊಂಡ್ ಬರೋ ಮಟ ನಿನ್ನ ಮಗಳನ್ನ ಕರ್ಕೊಂಡ್ ಹೋಗಲ್ಲ ಅಂದಿದ್ದಿಲ್ಲ?
ಅಂದಿನಿ.
ಅಂದಿದ್ದಿಲ್ಲ. ಹಾಗ ನನ್ನ ಸೊಸೆನ್ ತಂದ ನನ್ನ ಮನೆಗೆ ಹೆಚ್ಚ ನಿನ್ ಹೆಂಡತಿ ಕರ್ಕೊಂಡ್ ಹೋಗ.
No, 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 no.